ಒಟ್ಟಾಗಿ ಸೇರಿಕೊಂಡು ಈ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಯ ಕಾಲಕ್ಕೆ ಸಾಕ್ಷಿಯಾಗ್ತಾ ಇರುವಂತದ್ದು. ತಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಚಪ್ಪಾಳೆಯ ಮೂಲಕ ಈ ಸುವರ್ಣ ಮಹೋತ್ಸವ ಸಂಭ್ರಮಕ್ಕೆ ಇನ್ನೂ ಕಳೆಗೂಡಬೇಕು ಅಂತ ಹೇಳಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರನ್ನು ಒಳಗೊಂಡಂತೆ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ದೀಪ ಬೆಳಗುವ ಮುಖೇನ ಈ ಎಲ್ಲರೂ ಚಪ್ಪಾಳೆ ಮೂಲಕ ಈ ಶಿಲಾನ್ಯಾಸ ಆಡುಗುಡ್ಡದ.
ನಮ್ಮ ಮಲೆನಾಡು ದೇವಾಂಗ ಸಮಾಜದ ನಮ್ಮ ಎರಡು ಜಿಲ್ಲೆಗಳು ಚಿಕ್ಕಮಗಳೂರು ಮತ್ತೆ shivamogga ಜಿಲ್ಲೆಯ ವತಿಯಿಂದ ದೇವರ ದಾಸಿಮಯ್ಯ ಸಭಾಭವನದ ಉದ್ಘಾಟನೆ, ಸುವರ್ಣ ಮಹೋತ್ಸವದ ಕಟ್ಟಡದ ಉದ್ಘಾಟನೆ, ಸುವರ್ಣ ಮಹೋತ್ಸವದ ಆಚರಣೆ ಒಂದು ಶುಭ ಸಮಾರಂಭ. ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ವೇದಿಕೆ ಮೇಲೆ ಆಸೀನರಾಗಿರುವಂತ ಸಮಾಜದ ಗೌರವ ಅಧ್ಯಕ್ಷರಾದಂತ ಪ್ರಕಾಶ್ ಅವರೇ, ವಿಶೇಷವಾಗಿ ವೈಸ್ ಚಾನ್ಸಲರ್ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ಆ ಪಾತ್ರನ ವಹಿಸಿದಂತವರು ಖ್ಯಾತ ಚಲನಚಿತ್ರ ನಟರಾದಂತ ಸನ್ಮಾನಿತ ಶ್ರೀನಿವಾಸ ಮೂರ್ತಿಗಳೇ, ತುಂಬಾ ಹಿರಿಯ ಕಲಾವಿದರು ನಮ್ಮ ಯೋಗ ಪಟು ಸನ್ಮಾನಿತ ನಾಗರಾಜ್ರವರೇ. ಸಹಜವಾಗಿ ಇನ್ವಿಟೇಷನ್ ಹತ್ತುವರೆ ಅಂದ್ರೆ ಹನ್ನೆರಡು ಗಂಟೆ ಆಗುತ್ತೆ ಅನ್ಕೊಂಡು ಸ್ವಲ್ಪ ನಿಧಾನವಾಗಿ ಬರುವಂತ ಪ್ರಯತ್ನ ಮಾಡಿದೆ. ಆದ್ರೆ ಸಮಯಕ್ಕೆ ತಕ್ಕ ತಕ್ಕಂತೆ ಸರಿಯಾದ ಸಮಯಕ್ಕೆ ಕಾರ್ಯಕ್ರಮವನ್ನ ಶುರು ಮಾಡಲಿಕ್ಕೆ ಪ್ರೇರಣೆ ಕೊಟ್ಟಂತವ್ರು ವೇದಿಕೆ ಮುಂಭಾಗದಿದ್ದರು ತಾವು. ಸಮಯಕ್ಕೆ ದೂರ ದೂರದಿಂದ ಬಂದಂತ ತಮ್ಮೆಲ್ಲರೂ ಕೂಡ ಅಭಿನಂದನೆ ತಿಳಿಸ್ತಾ ವೇದಿಕೆಯಲ್ಲಿ ಕೂತಾಗ ಯೋಚನೆ ಮಾಡ್ತಾ ಇದ್ದೆ. ಒಬ್ಬ ವ್ಯಕ್ತಿ ತನ್ನ ನಿವೃತ್ತ ಜೀವನವನ್ನ ತನ್ನ ಕುಟುಂಬಕ್ಕೆ ಸೀಮಿತವಾಗಿ ಕಾಲ ಕಳೀಬೋದಿತ್ತು ಗಿರಿಯಪ್ಪನವರು. ಅವ್ರು ಹೇಳ್ತಾ ಇದ್ರು, ಗೌರವಾನ್ವಿತ ಬಂಗಾರಪ್ಪನವ್ರ ಜೊತೆಗೆ, ಗೌರವಾನ್ವಿತ ಕಾಗೋಡ್ಜಿಯವ್ರ ಜೊತೆಗೆ, ಯಡಿಯೂರಪ್ಪನವ್ರ ಜೊತೆಗೆ ನನ್ನ ಸೇವೆ ಸಲ್ಲಿಸಿದ್ದನ್ನ ಮಾತಾಡ್ತಾ ನೆನೆಸ್ಕೊಂಡ್ರು. ಅಂದ್ರೆ ಒಬ್ಬ ವ್ಯಕ್ತಿ ಕ್ರಿಯಾಶೀಲವಾಗಿದ್ರೆ ಯಾವ ರೀತಿ ಸಮಾಜಕ್ಕೆ ಒಂದು ಆಸ್ತಿಯಾಗಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಅನ್ಲಿಕ್ಕೆ ಸನ್ಮಾನಿಸಿದ ಗಿರಿಯಪ್ಪನವರು ಅವ್ರ ಜೊತೆಗೆ ಕೈ ಜೋಡಿಸುವಂತ ಎಲ್ಲ ತಮ್ಮಂತ ಹಿರಿಯರು ಅಂತೇಳಿ ತುಂಬಾ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್ಕಾರದಿಂದ ಹಣ ಕೊಡಿಸುವಂಥದ್ದು ನಮ್ಮ ಕರ್ತವ್ಯ, ನಮ್ಮನ್ನು ಬೆಳೆಸುವಂಥವ್ರು ನೀವು, ಒಂದು ಸೇತುವೆಯಾಗಿ ಕೆಲಸ ಮಾಡ್ಬೇಕಿರೋ ನಮ್ಮ ಕರ್ತವ್ಯ. ಆದ್ರೆ ಆ ಒಂದು ಅನುದಾನವನ್ನು ತರಬೇಕು ಅಂದ್ರೆ ಇವತ್ತಿನ ಸರ್ಕಾರದ ಒಂದು ವಿಶ್ವಾಸವನ್ನ ಗಳಿಸಿ ನನ್ನನ್ನು ಬೆಳೆಸಿದಂತ ದೇಶದಲ್ಲಿ ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಕೇರಳದಲ್ಲಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ವಿಶೇಷವಾಗಿ ತಮ್ಮ ಸ್ವಾಭಿಮಾನದ ಬದುಕಿಗೆ ರೇಷ್ಮೆ ಇರ್ಬೋದು, ಹತ್ತಿ ಜವಳಿ ಇರ್ಬೋದು, ಇದಕ್ಕೆ ಆದ್ಯತೆಯನ್ನು ಕೊಟ್ಟು ತಾವೆಲ್ಲರೂ ಕೂಡ ಕೆಲಸವನ್ನ ಮಾಡಿಕೊಂಡು ಸಮಾಜ ಕೇವಲ ಸಮಾಜವಾಗಿ ಉಳಿದೆ ಒಂದು ಸನಾತನ ಧರ್ಮ ಒಂದು ಪರಂಪರೆಯಾಗಿ, ಒಂದು ಪರಂಪರೆಗೆ ಮಾತ್ರ ಸೀಮಿತವಾಗದೆ ಒಂದು ಬದುಕಬೇಕಾದಂತ ಎಲ್ಲ ವಿಷಯಗಳನ್ನ ತಮ್ಮ ಧರ್ಮದಲ್ಲಿ ಅಳವಡಿಸಿಕೊಂಡು ದಾಸವರೇನ ಸಾಹಿತಿಗಳವರು ಹೇಳಿದಂತ ಒಂದು ಮಾತು ಮಾನವ ಜನರ ಅದ್ಭುತವಾಗಿದೆ, ಅದಕ್ಕೆ ಹಾನಿ ಮಾಡಬೇಡಿ. ಇದು ದೇವಾಂಗ ಸಮುದಾಯದ ಒಂದು ದೈವಿಕ ಮೂಲವನ್ನ ಹೇಳುವಂತ ಒಂದು ಸಾಲನ್ನ ಗೌರವಾನ್ವಿತ ದಾಸರವಾರೆಯನ್ನ ಅವರು ಹೇಳಿದಂತ ಮಾತು ನಮಗೆಲ್ಲರೂ ಕೂಡ ಗೊತ್ತಾಗುತ್ತೆ.